ನಮಸ್ಕಾರ ಸ್ನೇಹಿತರೆ, Jeevan Tech Kannadiga ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ರಾಜ್ಯಾದ್ಯಂತ ಇರುವ ಎಲ್ಲ ಕಾರ್ಮಿಕರಿಗೆ ಬಂಪರ್ ಗಿಫ್ಟ್. ಹೌದು ಸ್ನೇಹಿತರೆ, ಯಾರ ಹತ್ತಿರ labour card ಅಥವಾ ಕಾರ್ಮಿಕ ಕಾರ್ಡ್ ಇದೆಯೋ ಅಂತಹ ಎಲ್ಲರಿಗೂ ಕೂಡ ಈ ಬಾರಿ ದೊಡ್ಡ ಬಂಪರ್ ಗಿಫ್ಟ್ ನೀಡಲಾಗುವುದು. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಹದಿನೈದು ಬಂಪರ್ ಕೊಡುಗೆಗಳನ್ನು ನೀಡಲಾಗುತ್ತಿದೆ. ಹಾಗಾದರೆ ಬನ್ನಿ, ನಿಮ್ಮಲ್ಲಿಯೂ ಕೂಡ ಈಗಲೇ labour card ಇದ್ದರೆ ಅಥವಾ ಕಾರ್ಮಿಕ ಕಾರ್ಡ್ ಇದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ರಾಜ್ಯ ಸರ್ಕಾರದಿಂದ ಕಾರ್ಮಿಕರಿಗೆ ಗುಡ್ ನ್ಯೂಸ್. ಸರ್ಕಾರದಿಂದ ಸಿಗಲಿದೆ ಈ ಹದಿನೈದು ಸಹಾಯಧನ ಸೌಲಭ್ಯಗಳು. ರಾಜ್ಯ ಸರ್ಕಾರವು ಕಾರ್ಮಿಕರಿಗೆ ಹತ್ತು ಹಲವು ಸೌಲಭ್ಯಗಳನ್ನು ನೀಡ್ತಾ ಇದೆ. ನೋಂದಣಿಯಾದ ಕಾರ್ಮಿಕರು ಈ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದಾಗಿದೆ ಫ್ರೆಂಡ್ಸ್. ಮೂರು ವರ್ಷ ಸದಸ್ಯತ್ವದೊಂದಿಗೆ ಅರವತ್ತು ವರ್ಷ ಪೂರೈಸಿದ ಫಲಾನುಭವಿಗಳಿಗೆ ಮಾಸಿಕ ಒಂದು ಸಾವಿರ ರು ಪಿಂಚಣಿ, ದುರ್ಬಲತೆ ಪಿಂಚಣಿ, ನೋಂದಾಯಿತ ಫಲಾನುಭವಿಯು ದಾಖಲಾತಿಗಳಿಂದ ಅಥವಾ ಕಟ್ಟಡ ಕಾಮಗಾರಿಗಳ ಅಪಘಾತದಿಂದ ಶಾಶ್ವತ ಅಥವಾ ಭಾಗಶಃ ಅಂಗವಿಕಲತೆ ಹೊಂದಿದ್ದರೆ ಮಾಸಿಕ ಒಂದು ಸಾವಿರ ಪಿಂಚಣಿ, ಶೇಕಡಾವಾರು ದುರ್ಬಲತೆಯನ್ನಾಧರಿಸಿ ಎರಡು ಲಕ್ಷಗಳವರೆಗೆ ಅನುಗ್ರಹ ರಾಶಿ ಸಹಾಯಧನ ನೀಡಲಾಗುವುದು ಸ್ನೇಹಿತರೆ. ಟ್ರೈನಿಂಗ್ ಕಮ್ ಟೂಲ್ ಕಿಟ್ ಸೌಲಭ್ಯ ರು ಇಪ್ಪತ್ತು ಸಾವಿರಗಳವರೆಗೆ, ವಸತಿ ಸೌಲಭ್ಯ ರು ಇಪ್ಪ ಎರಡು ಲಕ್ಷಗಳವರೆಗೆ ಮುಂಗಡ ಸೌಲಭ್ಯ, ಹೆರಿಗೆ ಸೌಲಭ್ಯ, ಮಹಿಳಾ ಫಲಾನುಭವಿಯ ಮೊದಲ ಎರಡು ಮಕ್ಕಳಿಗೆ ಹೆಣ್ಣು ಮಗುವಿನ ಜನನಕ್ಕೆ ರು ಮೂವತ್ತು ಸಾವಿರ ರೂಪಾಯಿಗಳು ಮತ್ತು ಗಂಡುವಿನ ಗಂಡು ಮಗುವಿನ ಜನನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀಡಲಾಗುವುದು ಫ್ರೆಂಡ್ಸ್. ಅಂತ್ಯಕ್ರಿಯೆಯ ವೆಚ್ಚ ನಾಲ್ಕು ಸಾವಿರ ಹಾಗೂ ಅನುಗ್ರಹ ರಾಶಿಗೆ ಐವತ್ತು ಸಾವಿರ ಸಹಾಯಧನ ನೀಡುವ. ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ, ಫಲಾನುಭವಿಯ ಇಬ್ಬರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಂದು, ಎರಡು ಅಥವಾ ಮೂರನೇ ತರಗತಿಯ ಉತ್ತೀರ್ಣರಾದ ಎರಡು ಸಾವಿರ, ನಾಲ್ಕು, ಐದು ಹಾಗೂ ಆರನೇ ತರಗತಿ ಉತ್ತೀರ್ಣರಾದವರಿಗೆ ನಾಲ್ಕು ಸಾವಿರ, ಏಳು ಹಾಗೂ ಎಂಟನೇ ತರಗತಿ ಉತ್ತೀರ್ಣರಾದವರಿಗೆ ಆರು ಸಾವಿರ, ಒಂಬತ್ತು, ಹತ್ತು ಹಾಗೂ ಪಿ ಯು ಸಿ ಉತ್ತೀರ್ಣರಾದವರಿಗೆ ಎಂಟು ಸಾವಿರ, I T I diploma ತರಗತಿಯಲ್ಲಿ ಉತ್ತೀರ್ಣರಾದವರಿಗೆ ವರ್ಷಕ್ಕೆ ಏಳು ಸಾವಿರ ರು, ಪದವಿ ಉತ್ತೀರ್ಣರಾದವರಿಗೆ ಪ್ರತಿ ವರ್ಷಕ್ಕೆ ಹತ್ತು ಸಾವಿರ, ಸ್ನಾತಕೋತ್ತರ ಪದವಿ ಸೇರ್ಪಡೆಗೆ ಇಪ್ಪತ್ತು ಸಾವಿರ ಹಾಗೂ ಪ್ರತಿ ವರ್ಷ ಹತ್ತು ಸಾವಿರ ರುಗಳು, ಇಂಜಿನಿಯರಿಂಗ್ ಕೋರ್ಸ್ಗೆ ಸೇರ್ಪಡೆಗೆ ಇಪ್ಪತ್ತೈದು ಸಾವಿರ ಹಾಗೂ ಪ್ರತಿ ವರ್ಷ ತೇರ್ಗಡೆಯಾದವರಿಗೆ ಇಪ್ಪತ್ತು ಸಾವಿರ, ವೈದ್ಯಕೀಯ ಕೋರ್ಸ್ಗೆ ಸೇರ್ಪಡೆಗೆ ಮೂವತ್ತು ಸಾವಿರ ಹಾಗೂ ಪ್ರತಿ ವರ್ಷ ಸೇರ್ಪಡೆಗೆ ಇಪ್ಪತ್ತೈದು ಸಾವಿರ, ಪಿ ಎಚ್ ಡಿ ಕೋರ್ಸ್ಗೆ ಪ್ರತಿ ವರ್ಷಕ್ಕೆ ಇಪ್ಪತ್ತು ಸಾವಿರ ಹಾಗೂ ಪಿ ಎಚ್ ಡಿ ಸಂಬಂಧ ಸ್ವೀ ಸ್ವೀಕಾರದ ಪಿ ಎಚ್ ಡಿ ಸಂಬಂಧ ಸ್ವೀಕಾರದ ನಂತರ ಹೆಚ್ಚುವರಿಯಾಗಿ ಇಪ್ಪತ್ತು ಸಾವಿರ, ಪ್ರತಿಭಾವಂತ ಮಕ್ಕಳಿಗಾಗಿ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ತರಗತಿಯಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಅಂಕ ಪಡೆದವರಿಗೆ ಐದು ಸಾವಿರ, ಪಿ ಯು ಸಿ ಅಥವಾ ತತ್ಸಮಾನ ತರಗತಿಯಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಅಂಕ ಪಡೆದರೆ ಏಳು ಸಾವಿರ, ಪದವಿ ಅಥವಾ ಸ ತತ್ಸಮಾನ ಕೋರ್ಸ್ನಲ್ಲಿ ಶೇಕಡ ಎಪ್ಪತ್ತೈದು ಅಂಕ ಪಡೆದರೆ ಹತ್ತು ಸಾವಿರ, ಸ್ನಾತಕೋತ್ತರ ಪದವಿ ಅಥವಾ ತತ್ಸಮಾನ ಕೋರ್ಸ್ನಲ್ಲಿ ಶೇಕಡ ಎಪ್ಪತ್ತೈದು ಅಂಕ ಪಡೆದವರಿಗೆ ಹದಿನೈದು ಸಾವಿರ, ವೈದ್ಯಕೀಯ ಸಹಾಯಧನ ಹದಿನೈದು ಸಾವಿರ ಸಹಾಯಧನ ನೀಡಲಾಗುವುದು ಸ್ನೇಹಿತರೆ. ವೈದ್ಯಕೀಯ ಸಹಾಯಧನ ನೋಂದಾಯಿತ ಫಲಾನುಭವಿ ಹಾಗೂ ಅವರ ಅವಲಂಬಿತರಿಗೆ ರು ಮುನ್ನೂರು ಹಾಗೂ ಹತ್ತು ಸಾವಿರದವರೆಗೆ ಸಿಗಲಿದೆ. ಅಪಘಾತ ಪರಿಹಾರ ಮರಣ ಹೊಂದಿದಲ್ಲಿ ಐದು ಲಕ್ಷ, ಸಂಪೂರ್ಣ ಶಾಶ್ವತ ದುರ್ಬಲತೆ ಹೊಂದಿದರೆ ರು ಎರಡು ಲಕ್ಷ, ಭಾಗಶಃ ಶಾಶ್ವತ ದುರ್ಬಲತೆಯಾದಲ್ಲಿ ಒಂದು ಲಕ್ಷ ಮತ್ತು ಪ್ರಮುಖ ವೈದ್ಯಕೀಯ ಚಿಕಿತ್ಸಾ ವೆಚ್ಚ, ಹೃದ್ರೋಗ, ಕಿಡ್ನಿ ಜೋಡಣೆ, ಪ್ರಮುಖ ವೈದ್ಯಕೀಯ ಚಿಕಿತ್ಸೆಗಳಿಗೆ ಸಹಾಯಧನ. ಯಾವ್ಯಾವ ಚಿಕಿತ್ಸೆಗಳಿಗೆ ಸಹಾಯಧನ ನೀಡಬಹುದು ಅಂತ ನೋಡೋಣ ಫ್ರೆಂಡ್ಸ್. ಹೃದ್ರೋಗ, ಕಿಡ್ನಿ ಜೋಡಣೆ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ, ಕಣ್ಣಿನ ಶಸ್ತ್ರಚಿಕಿತ್ಸೆ, ಪಾರ್ಶ್ವವಾಯು, ಮೂಳೆ ಶಸ್ತ್ರಚಿಕಿತ್ಸೆ, ಗರ್ಭಕೋಶ ಶಸ್ತ್ರಚಿಕಿತ್ಸೆ, ಅಸ್ತಮ ಚಿಕಿತ್ಸೆ, ಗರ್ಭಪಾತ ಪ್ರಕರಣಗಳು, ಪಿತ್ತಕೋಶದ ತೊಂದರೆಗೆ ಸಂಬಂಧಿಸಿದಂತೆ ಚಿಕಿತ್ಸೆ, ಮೂತ್ರಪಿಂಡದಲ್ಲಿನ ಕಲ್ಲು ತೆಗೆಯುವ ಶಸ್ತ್ರಚಿಕಿತ್ಸೆ, ಮೆದುಳಿನ ರಕ್ತಸ್ರಾವದ ಚಿಕಿತ್ಸೆ, ಅಲ್ಸರ್ ಚಿಕಿತ್ಸೆ, ಡಯಾಲಿಸಿಸ್ ಚಿಕಿತ್ಸೆ, ಕಿಡ್ನಿ ಶಸ್ತ್ರಚಿಕಿತ್ಸೆ, ನರರೋಗ ಶಸ್ತ್ರಚಿಕಿತ್ಸೆ, ಅನ್ನನಾಳದ ಚಿಕಿತ್ಸೆ ಮತ್ತು ಶ ಶಸ್ತ್ರಚಿಕಿತ್ಸೆ, ಅನ್ನನಾಳದ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ, ಕರುಳಿನ ಶಸ್ತ್ರಚಿಕಿತ್ಸೆ, ಅಪೆಂಡಿಕ್ಸ್ ಶಸ್ತ್ರಚಿಕಿತ್ಸೆ, ಮೂಳೆ ಮೂಳೆ ಮುರಿತ ಸಾಮಾನ್ಯ ಶಸ್ತ್ರಚಿಕಿತ್ಸೆಗಳಿಗೆ ರು ಎರಡು ಲಕ್ಷಗಳವರೆಗೆ ಸಹ ಸಹಾಯಧನ ಸಿಗಲಿದೆ ಸ್ನೇಹಿತರೆ. ಹಾಗೆ ಮದುವೆ ಸಹಾಯಧನ, ಫಲಾನುಭವಿ ಅಥವಾ ಅವರ ಇಬ್ಬರು ಮಕ್ಕಳ ಮದುವೆಗಳಿಗೆ ಐವತ್ತು ಸಾವಿರ ಎಲ್ ಪಿ ಜಿ ಸೌಲಭ್ಯ. ಫಲಾನುಭವಿ ಅಥವಾ ಅವರ ಇಬ್ಬರು ಮಕ್ಕಳ ಮದುವೆಗಳಿಗೆ ಐವತ್ತು ಸಾವಿರ ಎಲ್ ಪಿ ಜಿ ಸೌಲಭ್ಯ, ಅನಿಲ ಸಂಪರ್ಕದೊಂದಿಗೆ ಎರಡು burner stove, B M T C bus pass ಸೌಲಭ್ಯ. ಬೆಂಗಳೂರು ಮಹಾನಗರ ಪಾಲಿಕೆ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಅಥವಾ ವಾಸಸ್ಥಳದಿಂದ ಬೆಂಗಳೂರಿಗೆ ಪ್ರಯಾಣಿಸುವ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ K S R T C bus pass ಸೌಲಭ್ಯ. ರಾಜ್ಯಾದ್ಯಂತ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ನೋಂದಾಯಿತ ಕಾರ್ಮಿಕರ ಇಬ್ಬರು ಮಕ್ಕಳಿಗೆ ತಾಯಿ ಮಗು ಸಹಾಯಹಸ್ತ. ಫಲಾನುಭವಿಯು ಮಗು ಜನ್ಮ ನೀಡಿದ ಸಂದರ್ಭದಲ್ಲಿ ಆಕೆಯ ಮಗುವಿನ ಶಾಲಾ ಪೂರ್ವ ಶಿಕ್ಷಣವನ್ನು ಮತ್ತು ಪೌಷ್ಟಿಕತೆಗಾಗಿ ಮಗುವಿಗೆ ಮೂರು ವರ್ಷಗಳು ತುಂಬುವವರೆಗೂ ವಾರ್ಷಿಕ ಆರು ಸಾವಿರ ರೂಪಾಯಿಗಳ ಸಹಾಯಧನ. ಹೀಗೆ ಇನ್ನೂ ಹತ್ತು ಹಲವಾರು ಈ ಕಾರ್ಮಿಕ ಕಾರ್ಡಿನಿಂದ ಇವೆ ಎಂದು ಹೇಳುತ್ತಾ, ಈ ವಿಡಿಯೋ ಲೈಕ್ ಮಾಡಿ, ಇನ್ನೂ ಹಲವರಿಗೆ ಉಪಯೋಗವಾಗಲು ಶೇರ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತೇನೆ ಸ್ನೇಹಿತರೆ. ಧನ್ಯವಾದಗಳು.